ನಮಸ್ಕಾರ ಸ್ನೇಹಿತರೆ ನಮ್ಮ ಬಡವರ ಬಂಧು ಕಾಂಗ್ರೆಸ್ ನಾಯಕರು ಯುವಕರ ಆಶಾ ಎಸ್ ವೈ ಸಾಂಬಯ್ಯ ಅಣ್ಣವರ ಹುಟ್ಟುಹಬ್ಬ ಸಂಭ್ರಮ ಅವರು ಸರ್ಜಾಪುಲದ ಮೂಲದವರಾದರೂ ಕೂಡ ಅವರು ಮುಳುವಾಗಲಿಗೆ ಅಪಾರವಾದಂಥ ಸೇವೆ ಮಾಡಿದ್ದಾರೆ ಹಾಗೆ ಪಕ್ಷ ಸಂಘಟನೆಯಲ್ಲೂ ಕೂಡ ತೊಡಗಿಕೊಂಡು ಪಕ್ಷ ಸಂಘಟನೆ ಮಾಡಿಕೊಟ್ಟಿದ್ದಾರೆ ಇದರ ಜೊತೆಗೆ ಅವರು ಅಪಾರ ಸಂಖ್ಯೆಯಲ್ಲಿ ಒಂದು ಯುವ ಪಡೆಯನ್ನು ಹೊಂದಿದ್ದಾರೆ ಅವರ ಒಂದು ಭಾಗವಾದಂಥ ಸರ್ಜಾಪುರ ಒಂದು ಪ್ರದೇಶ ಏರಿಯಾದಲ್ಲಿ ಅವರು ಹುಟ್ಟೂರಲ್ಲಿ ಅವರ ಸುತ್ತಮುತ್ತಲಿನ ಅಪಾರ ಸಂಖ್ಯೆಯಲ್ಲಿ ಯುವಕರು ಬಂದು ಅವರಿಗೆ ಹುಟ್ಟು ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಮಾಡಿದ್ದಾರೆ ಒಂದು ಹುಟ್ಟು ಹಬ್ಬಕ್ಕೆ ನಮ್ಮ ಹುಳಬಾಗಿಲಿನ ಕಾಂಗ್ರೆಸ್ ಮುಖಂಡರಾದಂಥ ಯಲ್ಲಪ್ಪ ಸರ್ ಅವರು ಅದರ ಜೊತೆಗೆ ನಮ್ಮ ಮಂಜು ಸಾರ್ ಅವರು ಅಂದರೆ ಅವರು ತುಂಬ ಆಪ್ತರು ಅವರು ಯಾವುದೇ ಒಂದು ಸಮಾಜ ಸೇವೆಯಲ್ಲಿ ಒಂದು ಪಕ್ಷದ ಒಂದು ಸಂಘಟನೆಯಲ್ಲಾಗಲಿ ಮತ್ತು ಬಡ ಬಡವರಿಗೆ ಒಂದು ಸೇವೆ ಮಾಡೋದರಲ್ಲಿ ಹೆಲ್ಪ್ ಮಾಡೋದರಲ್ಲಿ ಅವರ ಜೊತೆಗೇ ಇದ್ದು ಅವರ ಅವರನ್ನು ಮಾರ್ಗದರ್ಶಕರಾಗಿ ಮುಳುಬಾಗಿಲಿನ ಒಂದು ಎಲ್ಲ ಥರದ ಒಂದು ಮಾರ್ಗದರ್ಶಕರಾಗಿರುವಂಥ ಮಂಜುನಾಥ್ ಸರ್ ಅವರು ಕೂಡ ಇದ್ದು ನಮ್ಮ ಮುಳುಬಾಗಿಲಿನಿಂದ ಎಲ್ಲ ಸುಮಾರು ಯುವಕರು ಕೂಡ ಬಂದು ಅವರಿಗೆ ಹುಟ್ಟುಹಬ್ಬದ ಸಂಭ್ರಮವನ್ನು ಸಂಭ್ರಮದ ಒಂದು ಶುಭಾಶಯಗಳನ್ನು ಕೋರಿದರು ಇದರ ಜೊತೆಗೆ ಏಳು ಎಂಟು ಬುಟ್ಟಿ ಹೂ ಎತ್ಕೊಂಡು ಬಂದು ಅವ್ರಿಗೆ ಹೂವಿನ ಮಳೆಯನ್ನು ಅವರ ಮೇಲೆ ಹಾಕಿ ತುಂಬ ಸಂತೋಷಪಟ್ಟರು ಅದು ಎಲ್ಲ ಯುವಕರೇ ಏನು ಅಂತ ಇಂಥವ್ರು ಅಂದರೆ ಎಲ್ಲ ಯುವಕರ ಯುವಪಡೆಯೇ ತುಂಬ ಅವ್ರಿಗೆ ಶುಭಾಶಯಗಳನ್ನು ಕೋರಿರೋದು ಅಷ್ಟು ಜನ ಕಾರ್ಯಕರ್ತರನ್ನು ಅಭಿಮಾನಿಗಳನ್ನು ಯುವಕರನ್ನು ಅವರು ಪಡೆದಿದ್ದಾರೆ ಅಂದರೆ ನಂಬಲು ಅಸಾಧ್ಯ ಇಂಥ ಕಾರ್ಯ ಇಂಥ ಒಂದು ಶಕ್ತಿ ಕೊಟ್ಟಿರೋದು ನಮ್ಮ ಸಾಂಬಾಯಣ್ಣನವ್ರಿಗೆ ಅವರನ್ನು ಸದ್ದಾಮಣ್ಣ ಸದ್ದಾಮಣ್ಣ ಅಂತ ಕರೀತಾರೆ ಇದೊಂದು ತುಂಬ ಅಪರೂಪವಾದಂಥ ಕ್ಷಣಗಳು ಅಂತ ನಮಗನಿಸುತ್ತೆ ನೋಡಿ ಅವರು ಹುಟ್ಟುಹಬ್ಬ ಎಷ್ಟು ಚಂದವಾಗಿ ಮಾಡ್ಕೊಂಡಿದ್ದಾರೆ ಅಂದರೆ ಅವರು ಮಾಡಿಕೊಂಡಿಲ್ಲ ಅವರ ಕಾರ್ಯಕರ್ತರು ಅವರ ಅಭಿಮಾನಿಗಳು ಬಂದು ಅವ್ರಿಗೆ ಈ ಥರ ಹುಟ್ಟುಹಬ್ಬವನ್ನು ಮಾಡಿ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ ತುಂಬ ಸಂತೋಷವಾಗಿದೆ ಅಂತ ಕೂಡ ಹೇಳಿದ್ದಾರೆ ఉంది అందినంత ఛాన్స్ ఉంది అందుకోర పుత్ర రత్నమా అందుకోరపుత్రమా జీవితానికే అర్థం ప్రేమని మరిచిపోగు మా యౌవనమే ప్రేమ అన్నదే సర్వం కాదని చాటుతుంది మా అనుభవమే చిలిపి చి తెలియకడుగుతున్నాలే కంప్యూటరే ఏమంటోంది పాఠం ఎంత అవుతున్నా ఫలితం ఏమైంది బోధపడని కంప్యూటర్ బదుల సురాని నా మనసే ఎదురే చూస్తుంది ప్రేమ కథలు ఎప్పుడైనా ఒకటే ప్రాణ ఆచితూచి ముందుకెళ్ళు ఓ మై ఫ్రెండ్ అప్పుడే కు ఫ్రెండ్ maagi total chain ఆకని పెద్దవాడి అనుభవాల কারণে శాసనాలు కావు నీకు సలహాలు మాత్రమే కలను బదలి తీలెను తెలిసి నడుచుకో హ్యాపీ హ్యాపీ పని పమప గమప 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 గమపకాళి దాచుతుంటే ఏమైనా ఎదురే లేదనమా నేల విడిచి సామైతే టైం వేస్ట్ రాయి ముందు వెనక గమనిస్తే విజయం మీది సుమా రోజన బుర్రం అంటున్న రోజు కదా కాకకుండా ఊరుకుంటే తప్పు కదా నవ్వు కింద పొంచి ఉన్న ముళ్ళు కదా చూడకుండా చెయ్యి వేస్తే ముప్పు కదా చూసి ఆగిపోతే పూపులు ఇంకా దక్కునా లక్ష్యం అందకుండలైపు అర్థం ఇంక ఉండునా సూర్యవంశ తేజమున్న సుందరాంగుడు పున్నమీ చంద్రుడు మహారాజైనా మామూలోడు మనలాంటోడు ಜನಂ ಧರ್ಮಂ ಕೊರಕು ಜನ್ಮೆತ್ತಿನ ಮಹಾನುಭಾಗುಡೂ ಶ್ರೀರಾಮುಡು ಏನಿವತ್ತು ನನಗೆ ಐವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯ ಕೋರ್ಲಿಕ್ಕೆ ನಮ್ಮ ಸಹೋದರು ಹಾಗೂ ಎಲ್ಲ ನಮ್ಮ ಊರಿನ ಎಲ್ಲ ಸಹೋದರರು ಬಂದು ಇವತ್ತು ನನಗೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅವರಿಗೆ ಮೊದಲಿಗೆ ಕೃತಜ್ಞತೆಯನ್ನು ತಿಳಿಸ್ತೀನಿ ಏನಿವತ್ತು ಮುಳುಬಾಗಿಲಿನಿಂದ ಬಂದಂಥ ನಮ್ಮ ಸಹೋದರರು ಹಾಗೂ ನನ್ನ ಸ್ನೇಹಿತರು ಎಲ್ಲರೂ ಬಂದು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ ಅದೇ ರೀತಿ ಎಲ್ಲ ಒಂದು ಮುಳುಬಾಗಿಲಿನಲ್ಲಿ ಹೋಗಿ ಎಲ್ಲ ಒಂದು ಬುದ್ಧಿಮಂದ ಮಕ್ಕಳಿಗೆ ಊಟ ಕೊಡೋ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಗೌರ್ಮೆಂಟ್ ಆಸ್ಪಿಟ್ಲಲ್ಲಿ ಹಾಲು ಮತ್ತು ಹಣ್ಣುಗಳನ್ನು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡಿ ನಮ್ಮ ಹೆಸರಲ್ಲಿ ಕೊಟ್ಟಿದ್ದಾರೆ ಅವರಿಗೆ ಮೊದಲಿಗೆ ನಾನು ಕೃತಜ್ಞತೆ ತಿಳಿಸ್ತೀನಿ ಇವತ್ತು ಭಾಳ ವಿಜೃಂಭಣೆಯಿಂದ ನಾನು ಏನು ಬೇಡ ಇವತ್ತು ಈ ಸರಿ ನಮ್ಮ ಬರ್ತಡೇ ಆಚರಣೆ ಹೇಳಿದೆ ಆದರೂ ಎಲ್ಲ ನಮ್ಮ ಸ್ನೇಹಿತರು ನಮ್ಮ ಸಹೋದರರು ಸೇರಿಕೊಂಡು ಇವತ್ತು ಬರ್ತಡೇ ಆಚರಣೆ ಮಾಡಿದ್ದಾರೆ ಅವರಿಗೆ ಒಂದು ಕೃತಜ್ಞತೆಯನ್ನು ತಿಳಿಸ್ತೇನೆ